ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ Doctor Anantharaman R, senior consultant endocrinologist. ಅವರು Mega Centre for Obesity Diabetes ಎಂಡೋಕ್ರೈನಾಲಜಿಯನ್ನ ಬೆಂಗಳೂರಲ್ಲಿ ಪ್ರಾರಂಭ ಮಾಡಿ, ಅಲ್ಲಿ ಸೆಂಟ್ ಜಾನ್ಸ್ನಲ್ಲಿ ಅವರು ಟ್ರೈನಿಂಗ್ ತಗೊಂಡು ಕೊನೆಗೆ ಜಿಪ್ಮರ್ನಿಂದ ಮತ್ತೆ ಪಿ ಜಿ ಆರ್ ಚಂಡೀಗಢದಿಂದ ಗೋಲ್ಡ್ ಮೆಡಲಿಸ್ಟ್ ಆಗಿ ಯಂಗ್ ರಿಸರ್ಚರ್ ಅವಾರ್ಡ್ ಪಡೆದು ಈಗ ಬೆಂಗಳೂರಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇವತ್ತು ಅವರು ನಮಗೆ ಈ ಮಕ್ಕಳ ಬೆಳವಣಿಗೆ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದಾರೆ. ನಮಸ್ಕಾರ ಡಾಕ್ಟರ್ ಅನಂತರಾಮನ್ ಅವರೇ.
ನಮಸ್ಕಾರ ಮೇಡಮ್.
ನಾವು ಮಕ್ಕಳಾಗಿದ್ದಾಗ ಆ, ತಂದೆ ತಾಯಿ ಹೈಟಿಗೆ ಸರಿಯಾಗಿ ಮಕ್ಕಳು ಬೆಳೀತಾರೆ ಅಂತ ಹೇಳ್ತಾ ಇದ್ರು. ಆಮೇಲೆ ಒಂದೆರಡು ಡಿಕೇಡ್ಸ್ ಆದ್ಮೇಲೆ, this I'm telling seventy years back, but ಅದಾದ್ಮೇಲೆ ಮಕ್ಕಳು ತಂದೆ ತಾಯಿಗಿಂತಲೂ ಎತ್ತರ ಆಗೋಕ್ ಶುರು ಮಾಡ್ಬಿಟ್ರು. ಸೊ ಈಗ ಆರ್ ಫೂಟರ್, ತಂದೆ ತಾಯಿಗಳ ಐದಡಿ ಇದ್ರೆ ಅವ್ರು ಆರ್ ಫೂಟು. ಆದ್ರೆ ಎಲ್ಲೋ ಒಂದ್ ಕಡೆಗೆ ಕೆಲವು ಮಕ್ಕಳು ತುಂಬಾ ಕುಬ್ಜಾಗಿರ್ತಾರೆ, ತುಂಬಾ ಶಾರ್ಟ್ ಆಗಿರ್ತಾರೆ, ಅವ್ರ ಹೈಟ್ ಬೆಳವಣಿಗೆ ಆಗಲ್ಲ. ತಂದೆ ತಾಯಿಗಳಿಗೆ ಚಿಂತೆ ಆಗತ್ತೆ. ಟಿವಿನಲ್ಲೇನೋ ತೋರಿಸ್ತಾರೆ, ಹಾರ್ಲಿಕ್ಸು ಅದು ಇದು ತಿನ್ಬಿಟ್ರೆ ಎತ್ತರ ಆಗ್ತಾರೆ ಅಂತ ಜಂಪ್ ಮಾಡೋದನ್ನ ತೋರಿಸ್ತಾರೆ. ಆದ್ರೆ ಅದು ನಾರ್ಮಲ್ ಮಕ್ಕಳಿಗೆ. ಈ ಕೆಲವು ಕ ಮಕ್ಕಳಿಗೆ ಈ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತಲ್ಲ, ಅವರು ಬೆಳವಣಿಗೆ ಆಗಲ್ಲ. ಹಾಗಾಗಿ ಈ ಕುಳ್ಳ ಮಕ್ಕಳು ಬೆಳವಣಿಗೆ ಆಗದೆ ಇರೋಕ್ಕೆ ಕಾರಣಗಳು ಏನು, ದಯವಿಟ್ಟು ತಿಳಿಸ್ಕೊಡಿ.
ಹೈಟ್ ಬೆಳವಣಿಗೆ, ಆ, ಎತ್ತರ ಬೆಳವಣಿಗೆ ಇಲ್ಲದೆ ಇರೋದಕ್ಕೆ ಕೆಲವಾರು ಕಾರಣಗಳಿವೆ.
ಹ್ಮ್ ಹ್ಮ್
ಇದು ಒಂದು ಕಾರಣ ಪ್ರಿಡಾಮಿನೆಂಟ್ ಆಗಿದೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಆದರೆ ಕುಪೋಷಣ, ಲ್ಯಾಕ್ ಆಫ್ ನ್ಯೂಟ್ರಿಷನ್ ತುಂಬಾ ಕಾಮನ್ ಕಾಸ್ ಆಗಿತ್ತು ಮೊದಲು.
ಹ್ಮ್
ಇವಾಗ ಕರ್ನಾಟಕದಲ್ಲಿ ಕುಪೋಷಣ ಅಷ್ಟೊಂದು ಜಾಸ್ತಿ ಇಲ್ಲ. ಅಂದ್ರೆ ವಿತ್ ಗಾಡ್ಸ್ ಗ್ರೇಸ್ ಎಲ್ರಿಗೂ ಊಟ ಚೆನ್ನಾಗಿ ಸಿಗ್ತಾ ಇದೆ.
ಹಾ ಹ್ಮ್
ಊಟ ಸಿಗೋದ್ರಿಂದ ಏನಾಗುತ್ತೆ, ಬೆಳವಣಿಗೆ ನಾರ್ಮಲ್ ಆಗಿ ಆಗುತ್ತೆ. ಇದು ಒಂದು ರೀಸನ್.
ಹ್ಮ್
ಅಪ್ಪ ಅಮ್ಮ ಹೈಟ್ ಕಡಿಮೆ ಇದೆ, ಮಕ್ಕಳ ಹೈಟ್ ಜಾಸ್ತಿ ಇರೋದಕ್ಕೆ ಒಂದು ರೀಸನ್ನು ನಮ್ಮ ಪೋಷಣ ಜನರೇಷನ್ ಬೈ ಜನರೇಷನ್ ಇನ್ಕ್ರೀಸ್ ಆಗೋದ್ರಿಂದ ನಮ್ಮ ಹೈಟ್, ಮಕ್ಕಳ ಹೈಟ್ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಇವಾಗ ಪೋಷಣ ಸರಿಯಾದ್ಮೇಲೆ ಆವರೇಜ್ ಆಗಿ ಆ ತಂದೆ ತಾಯಿಯರ ಹೈಟು ಎಷ್ಟಿದೆಯೋ ಅದ್ರ ತಕ್ಕಂತೆ ಮಕ್ಕಳದ ಹೈಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ, ಒಂದು ಫಾರ್ಮುಲಾ ಇದೆ.
ಹ್ಮ್
ಆ, ಅಪ್ಪ ಅಮ್ಮ ಅವರ ಹೈಟ್ ಆವರೇಜ್ ತಗೊಂಡು ಅದಕ್ಕೆ ನಾವು six point five centimeter add ಮಾಡಿದ್ರೆ ಅದು ಟಾರ್ಗೆಟ್ ಹೈಟ್ ಅಂತ ಹೇಳ್ತೀವಿ.
ಹ್ಮ್ O ಓ ಇದು ಗೊತ್ತೇ ಇರ್ಲಿಲ್ಲ ನನಗೆ.
That is for boys, ಗಂಡು ಗಂಡು ಮಕ್ಕಳಿಗೆ.
ಓಕೆ.
ಹೆಣ್ಣು ಮಕ್ಕಳಿಗೆ average of parents height minus six point five. So ಹೀಗಾಗಿ ಆ, ಅಕ್ಕ ಅಕ್ಕ ಮತ್ತೆ ತಮ್ಮನಿಗೆ ಹನ್ನೆರಡು ಸೆಂಟಿಮೀಟರ್ ವ್ಯತ್ಯಾಸ ಇರುತ್ತೆ.
ಓ
ತಮ್ಮನಿಗೆ ಅಕ್ಕನಿಗಿಂತ ಹೈಟು ಹನ್ನೆರಡು ಸೆಂಟಿಮೀಟರ್ ಜಾಸ್ತಿ ಇರುತ್ತೆ ಫೈನಲ್ ಹೈಟ್ ಅಂತ ನೋಡಿದಾಗ ನಾವು.
ಹ್ಮ್ ಹ್ಮ್ ಓಕೆ ಓಕೆ Hmm
ಆ, ಇದು it is a common average. But ಆದ್ರೆ ಇದಕ್ಕೆ ಎಕ್ಸೆಪ್ಷನ್ಸ್ ಇರ್ತವೆ. ಈಗ ಅಪ್ಪ ಅಮ್ಮ ಅಪ್ಪನ್ ಅಪ್ಪ ಅಮ್ಮನ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆ, ಅವ್ರ ಗ್ರೋತ್ ಪೀರಿಯಡ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆ, ಸರಿಗೆ ಗ್ರೋತ್ ಆಗಿಲ್ಲ, ಅವ್ರಿಗೆ ಬಾಲ್ಯಾವಸ್ಥೆನಲ್ಲಿ ಯಾವ್ದಾದ್ರು ಆ, ರೋಗ ಬಂದು ಆ ಟೈಮಲ್ಲಿ ಬೆಳವಣಿಗೆ ಆಗಿಲ್ಲ ಅಂದ್ರೆ ಆ ಪರಿಸ್ಥಿತಿನಲ್ಲಿ ಮಕ್ಕಳ ಹೈಟು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಆವರೇಜ್ಗಿಂತ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
But over all parents height ಮೇಲೆ ಡಿಪೆಂಡ್ ಆಗುತ್ತೆ ಗ್ರೋತ್, ಹೈಟ್ ಕೂಡ.
hmm hmm ಓಕೆ ಹಾ
ಅಂಡ್ ಇವಾಗ ಹೈಟ್ ಬೆಳೀಲಿ ಬೆಳೀಲಿಲ್ಲ ಅಂದ್ರೆ ನಾವು ಫಸ್ಟ್ ಏನ್ ಮಾಡಬೇಕು? ಫಸ್ಟ್ ನೀವು ಮನೆಯಲ್ಲೇ ಮಾಡುವಂತ ತಕ್ಕಂಥದ್ದು ಗ್ರೋತ್ ಚಾರ್ಟಿಂಗ್ ಅಂತ. ಇವಾಗ ಗ್ರೋತ್ ಚಾರ್ಟ್ ಅಂತ I A P, Indian Association of Pediatrics growth chart available ಇದೆ ಗೂಗಲ್ ಅಲ್ಲಿ, ನೀವೇ ಡೌನ್ಲೋಡ್ ಮಾಡ್ಕೋಬಹುದು ಅದನ್ನ.
ಹಾ ಓಕೆ ಹ್ಮ್
ಅದರಲ್ಲಿ ನಿಮ್ಮ ಮಗುದು ಹೈ ಏಜ್ ನೋಡಿ, ಏಜ್ಗೆ ತಕ್ಕಂತೆ ಅವ್ರಿಗೆ ಹೈಟ್ ಎಷ್ಟಿದ್ದಾರೆ ಅಂತ ಕರೆಕ್ಟಾಗಿ ಮೆಷರ್ ಮಾಡಿಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ.
ಹ್ಮ್
ಅದನ್ನ ಮೂರು ತಿಂಗಳಿಗೆ ಇಲ್ಲ ಆರು ತಿಂಗಳಿಗೆ ಒಂದ್ಸತಿ ನೀವು ರಿಪೀಟೆಡ್ ಆಗಿ ಮಾಡಿದಾಗ ನೀವು ಮಗುದು ಎತ್ತರ ಹೇಗೆ ಬೆಳೀತಾ ಇದೆ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಓಕೆ, ನೀವು ವೈದ್ಯರ ಹತ್ರ ಹೋಗೋದಕ್ಕಿಂತ ಮುಂಚೆ ಕೂಡ ಆ, ನಾವು ಫಸ್ಟ್ ಏಡ್ ಅಂತ ಏನು ಹೇಳ್ತೀವಿ ಆ ಥರ ಮಾಡ್ಕೋಬಹುದು ನೀವು ಮನೆಯಲ್ಲೇ.
ಓಕೆ ಹ್ಮ್ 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 ಹ್ಮ್
ಆದರೆ ವರ್ಷಕ್ಕೆ ಒಮ್ಮೆ ಆದರೂ ನಿಮ್ಮ ಮಕ್ಕಳಿಗೆ ಹೈಟ್ನ ಚೆಕ್ ಮಾಡಿ ಆ ಗ್ರೋತ್ ಚಾರ್ಟಲ್ಲಿ ಬರೆಯೋದು ಒಂದು ಇಂಪಾರ್ಟೆಂಟ್ ಸ್ಟೆಪ್.
ಹ್ಮ್
ತುಂಬಾ ಈಸಿ, ಎಲ್ಲರೂ ಮಾಡ್ಬೋದು, ಮಕ್ಕಳಿರೋ ಎಲ್ಲ ಎಲ್ಲರೂ ಮಾಡ್ಕೋಬಹುದು.
ಓಕೆ ಓಕೆ ಹ್ಮ್ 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 ಆಮೇಲೆ ಅಕಸ್ಮಾತ್ ಆ, ಮಕ್ಕಳು ಬೆಳೀತಾ ಇಲ್ಲ ಅಂತ ಹೇಗೆ ಯ- ಸಾಮಾನ್ಯವಾಗಿ ಜನರು ಏನ್ ಅನ್ಕೊಳ್ತಾರೆ, ಆ ಅಣ್ಣನೋ ಅಕ್ಕನೋ ಮೊದ್ಲಿನ ಮಗು ಇರುತ್ತಲ್ಲ ಅದಕ್ಕೆ ಹೋಲಿಸ್ಬಿಟ್ಟು ಈ ವಯಸ್ಸಿಗೆ ಇಷ್ಟಿತ್ತು, ಇವನು ಅಷ್ಟು ಬೆಳೆದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ, ಅಕಸ್ಮಾತ್ ಬೆಳವಣಿಗೆ ಇಲ್ಲ, ಕುಳ್ಳ ಇದ್ದಾನೆ ಅಂತಂದ್ರೆ ಅವ್ರು ಏನ್ ಮಾಡ್ಬೇಕು?
ಹ್ಮ್ ಹ್ಮ್ ಈ ಅ, ಕು- ಆ, ನಮ್ಗೆ ಆ, ಕುಳ್ಳ ಅಂತ ಅನಿಸಿಕೆ ಯಾವಾಗ ಆಗುತ್ತೆ ಅಂದ್ರೆ ಈ ಪ್ಯೂಬರ್ಟಿ ಟೈಮಲ್ಲಿ. ಓಕೆ, ಸೊ ಮಕ್ಕಳಿಗೆ ಪ್ಯೂಬರ್ಟಿ ಯಾ ಪ್ಯೂಬರ್ಟಿ ಅಂದ್ರೆ ಬಾಲ್ಯ ಪ್ರೌಢಾವಸ್ಥೆ ಅಂತ ಏನು ಹೇಳ್ತೀವಿ, ಅದು ಡಿಫರೆಂಟ್ ಏಜ್ ಅಲ್ಲಿ ಬರುತ್ತೆ.
ಹ್ಮ್ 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 ಹ್ಮ್
ಹೆಣ್ಣು ಮಕ್ಕಳಿಗೆ ಫಸ್ಟ್ ಹೈಟ್ ಗ್ರೋತ್ ಆಗುತ್ತೆ, ಅದಾದ್ಮೇಲೆ ಆ, ಸ್ತನಗಳ ಬೆಳವಣಿಗೆ, ಆಮೇಲೆ ಫೈನಲ್ ಆಗಿ ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇದು it is the order of development for girls.
hmm
ಇವಾಗ ಹುಡುಗರಿಗೆ ಹೈಟ್ ಸ್ಪರ್ಟ್ ಸ್ವಲ್ಪ ಲೇಟ್ ಆಗಿ ಆಗುತ್ತೆ.
ಹ್ಮ್
ಹದಿನೆಂಟು ವಯಸ್ಸುವರೆಗೂ ಗಂಡು ಮಕ್ಕಳು ಬೆಳೀತಾರೆ, ಹೆಣ್ಣು ಮಕ್ಕಳಿಗೆ ಬೇಗನೆ ಆ, ಬೆಳವಣಿಗೆ ಆಗುತ್ತೆ.
ಹ್ಮ್ ಬೆಳೀತಾ ಹೋಗ್ತಾರೆ. ಹೌದು.
ಸೊ ಹೆಣ್ಣು ಮಕ್ಕಳಿಗೆ ಕಂಪ್ಯಾರಿಸನ್ ಅಲ್ಲಿ ಗಂಡು ಮಕ್ಕಳು ನೋಡಿದ್ರೆ ನೀವು ಗಂಡು ಮಕ್ಕಳು ಚೆನ್ನಾಗಿ ಬೆಳೀತಾ ಇಲ್ಲ ಅಂತ ಆ, ಅಪ್ಪ ಅಮ್ಮನಿಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಇವಾಗ ಹತ್ತು ವಯಸ್ಸಲ್ಲಿ ನೋಡಿದ್ರೆ ಆ, ಅಕ್ಕ ಅ- ಅಕ್ಕನಿಗೆ ತಕ್ಕಂತೆ ತಮ್ಮ ಇಲ್ಲ ಹೈಟು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಕರ್ಕೊಂಡ್ ಬರ್ತಾರೆ ಪೇರೆಂಟ್ಸ್.
ಹ್ಮ್
ಅವಾಗ ನಾವೇನ್ ಹೇಳ್ತೀವಿ, ಸ್ವಲ್ಪ ವೆಯ್ಟ್ ಮಾಡಿ, ಆ, ಇವ್ರಿಗೆ ಪ್ರೌಢಾವಸ್ಥೆ ಬಂದಾಗ ಅವ್ನು ಬೆಳೀತಾನೆ.
ಹ್ಮ್
ಅಂಡ್ ಅನದರ್ ಥಿಂಗ್ is ಇನ್ನೂ ಒಂದು ಗಂಡು ಮಕ್ಕಳು ಇನ್ನೂ ಒಂದು ಎರಡು ವರ್ಷ ಜಾಸ್ತಿ ಬೆಳೀತಾರೆ ಹೆಣ್ಮಕ್ಳಿಗೆ ಕಂಪ್ಯಾರಿಸನ್ ಅಲ್ಲಿ.
ಹೌದು ಹೌದು ಹ್ಮ್
ಸೊ ಹಂಗಿರುವಾಗ ಫೈನಲ್ ಹೈಟು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದು ಒಂದು ರೀಸನ್. ಇದೆಲ್ಲ ಸಾಮಾನ್ಯವಾದ ಕನ್ಫ್ಯೂಷನ್ಸ್ ಅಪ್ಪ ಅಮ್ಮನ್ ಅಪ್ಪ ಅಮ್ಮನ್ಗೆ.
ಹ್ಮ್ ಹ್ಮ್ ಹಾ ಹೌದು ಹೌದು.
ಎರಡು ಮಕ್ಕಳು ಇರೋರು ಎಲ್ರಿಗೂ ಈ ತರ ಡೌಟ್ಸ್ ಕಾಮನ್ ಆಗಿ ಬರೋದುಂಟು. ಹ್ಮ್.
ಅಲ್ಲ, ಕನ್ಫ್ಯೂಷನ್ಗಿಂತಲೂ ಚಿಂತೆ.
ಚಿಂತೆ.
ಹೈಟ್ ಬರದೇ ಇದ್ರೆ ಅಂತ ಚಿಂತೆ ಮಾಡ್ತಾ ಇರ್ತಾರೆ. ಮಕ್ಕಳ ಬೆಳವಣಿಗೆ ಎಷ್ಟಾಗುತ್ತೋ ಅಷ್ಟು ತಂದೆ ತಾಯಿಗಳಿಗೆ ಸಂತೋಷ.
ಹ್ಮ್ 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 ಹ್ಮ್
ತಮ್ಗಿಂತೂ ಎತ್ತರ ಬಂದ್ಬಿಟ್ಟು, ಓ ಆಗ್ಲೇ ನನ್ ಭುಜಕ್ ಬಂದಿದ್ದಾನೆ, ಆಗ್ಲೇ ನನ್ನ ತಲೆ ಎತ್ತರಕ್ಕೆ ಬಂದಿದ್ದಾನೆ ಅನ್ನೋದು ಒಂದು ಅಭಿಮಾನ.
ಹ್ಮ್ ಹ್ಮ್
ಅಕಸ್ಮಾತ್ ಅದು ಬೆಳಿಲಿಲ್ಲ ಅಂತಂದ್ರೆ ಅವ್ರು ಯಾವ ವಯಸ್ಸಿಗೆ ನೀವು ಅವ್ರಿಗೆ ಚಿಕಿತ್ಸೆ ಪ್ರಾರಂಭ ಮಾಡ್ತೀರಿ? ಮೊದಲು ಆಹಾರದಲ್ಲಿ ಏನ್ ಕೊಡ್ಬೇಕು, ಏನ್ ಕೊಡಬಾರ್ದು, ಆ ನಂತರ ಔಷಧಿಗಳಿಗೆ ಹೋಗೋಣಂತೆ.
ಹ್ಮ್
ಹ್ಮ್.
ಆಹಾರ ತುಂಬಾ ಇಂಪಾರ್ಟೆಂಟ್ ಬೆಳವಣಿಗೆಗೆ. ನಾನು ಹೆಂಗೆ ಹೇಳಿದೆ, ಕುಪೋ ಕುಪೋಷಣ, ಸುಪೋಷಣ ಇದೆ.
ಹ್ಮ್ ಹ್ಮ್
ಸುಪೋಷಣ ಇರಲೇಬೇಕು. ಸೊ ಇವಾಗ ನಾವೆಲ್ಲರೂ by hook or by crook we are getting good nutrition, but ಆದರೆ ಕೆಲವು ರೀಸನ್ಸ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಪ್ಪ ಅಮ್ಮ ತುಂಬಾ ಬ್ಯುಸಿಯಾಗಿರ್ಬೋದು.
ಹ್ಮ್
ಆ, ಆ, ಮಕ್ಕಳಿಗೆ ಆ, ಬರೀ ದುಡ್ಡು ಕೊಟ್ಬಿಟ್ಟು ನೀವು ಕೊಂಡ್ಕೊಳ್ಳಿ ಆಚೆ ಅಂತ ಅಂತ ಹೇಳ್ತಾ ಇರ್ಬೋದು, ಮನೇಲಿ ಅಡುಗೆ ಮಾಡದೇ ಇರ್ಬೋದು.
ಹ್ಮ್
ಇಂಥ ಪರಿಸ್ಥಿತಿನಲ್ಲಿ ಕುಪೋಷಣ ಆಗ್ಬೋದು ಮಕ್ಕಳಿಗೆ.
ಹ್ಮ್
ಸೊ ಆ ಟೈಮಲ್ಲಿ ನಾವು ಕೇರ್ಫುಲ್ ಆಗಿರ್ಬೇಕು.
ಹ್ಮ್
ಸೊ ಮಕ್ಕಳಿಗೆ ಬೇಕಾಗಿದ್ದ ಕ್ಯಾಲರೀಸು, ಪ್ರೋಟೀನ್, ಫ್ಯಾ ಫ್ಯಾಟ್ ಎಲ್ಲನೂ ಸಿಕ್ಕಬೇಕು, ಹೆಲ್ತಿಯಾಗಿರಬೇಕು.
ಹ್ಮ್ ಹೌದು ಹೌದು.
ತುಂಬ ವೆಜಿಟಬಲ್ಸ್, ತರಕಾರಿಗಳು, ಹಣ್ಣುಗಳು, ಆ, ಮತ್ತೆ ಆ, ಹಣ್ಣುಗಳನ್ನ ಜಾಸ್ತಿ ತಗೋ ಕೊಡಬೇಕು.
ಮತ್ತೆ ಹಣ್ಣುಗಳನ್ನ ಜಾಸ್ತಿ ತಗೊಳ್ಬೇಕು. ಹ್ಮ್
ಮತ್ತೆ ಗ್ರೋತ್ಗೆ ಬೇಕಾಗಿದ್ದ ಪ್ರೋಟೀನ್ ಪ್ರೋಟೀನ್ ನಮ್ಮ ಬೇಳೆಗಳಲ್ಲಿ, ಕಾಳುಗಳಲ್ಲಿ, ಪನೀರಲ್ಲಿ ಮತ್ತೆ ಹಾಲಿನಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಫಿಶ್ ಅಲ್ಲೂ ಇರುತ್ತೆ. ಫಿಶ್ ತಗೋಬಹುದು, ಮೊಟ್ಟೆಗಳು ತಗೋಬಹುದು ಫಾರ್ ಪ್ರೋಟೀನ್ ಇಂಟೇಕ್.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಇದೆಲ್ಲ different foods for improving the protein intake. ಆದರೆ ಸಣ್ಣ ಮಕ್ಕಳಲ್ಲಿ, ತೀರಾ ಸಣ್ಣ ಮಕ್ಕಳಲ್ಲಿ, ಐದು ವಯಸ್ಸು ಆರು ವಯಸ್ಸು ಕ- ಕಡಿಮೆ ಇರೋ ಮಕ್ಕಳು ಚೆನ್ನಾಗಿ ಊಟ ಮಾಡಲ್ಲ.
ಹ್ಮ್
ಅವ್ರನ್ನ ಊಟ ಮಾಡಿಸೋದಕ್ಕೆ ಕಷ್ಟ ಇದೆ ಸ್ವಲ್ಪ.
ಹ್ಮ್
ಅವ್ರಿಗೆ ತುಂಬಾ ಅಟೆನ್ಷನ್ ಕೊಟ್ಟು ಅವ್ರಿಗೆ ಆ, ಊಟ ಕೊಡಬೇಕಾಗತ್ತೆ.
ಹಾ.
ವಯಸ್ಸು ಆಗ್ತಾ ಆಗ್ತಾ, ಐದು ವಯಸ್ಸು ಆರು ವಯಸ್ಸು ಆದ್ಮೇಲೆ ಇರೋ ಮಕ್ಕಳು, ಅವ್ರು ಚೆನ್ನಾಗಿ, ಅವ್ರಿಗೇನೆ ಅಪಿಟೈಟ್ ಇರುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ. ಅವಾಗ ಕರೆಕ್ಟಾಗಿ ಅವ್ರಿಗೆ ಆ, ಪ್ರೀತಿಯಿಂದ ನಾವು ಅವ್ರಿಗೆ ತಿನ್ನಿಸ್ಬೇಕಾಗತ್ತೆ. ಆದ್ರೆ ಅಟೆನ್ಷನ್ನೇ ಕೊಡ್ಲಿಲ್ಲ ಅಂದ್ರೆ ಕರೆಕ್ಟಾಗಿ ಟೈಮ್ ಟೈಮಲ್ಲಿ.
ಅಲ್ಲ ನೀ ನೀ ಅಲ್ಲ ನೀವೇನೋ ಪ್ರೀತಿಯಿಂದ ತಿನ್ನಿಸ್ಬೇಕು ಅಂತಂತೀರಿ.
ಹ್ಮ್
ಒಬ್ಬ ವ್ಯಕ್ತಿ ಬಂದಿದ್ದ, ನೋಡಿ ಡಾಕ್ಟ್ರೆ, ಊಟನೇ ಮಾಡಲ್ಲ ಮಗ, ಏನ್ ಮಾಡಿದ್ರು ಊಟ ಮಾಡಲ್ಲ ಅಂತ. ಯಾಕೆ ಆಟ ಆಡಲ್ವಾನ ಅಂತ ನಾನ್ ಕೇಳ್ದೆ.
ಹ್ಮ್ ಹ್ಮ್
ಆಡ್ತಾನೆ, ಯಾವಾಗ್ಲೂ ಆಟ ಆಡ್ತಾ ಇರ್ತಾನೆ ಅಂತ. ಏನ್ ಆಟ ಆಡ್ತಾನೆ ಅಂದ್ರೆ ವಿಡಿಯೋ ಗೇಮ್ ಆಡ್ತಾ ಇರ್ತಾನೆ ಅಂತ.
ಹ್ಮ್
ಸೊ ವಿಡಿಯೋ ಗೇಮ್ ಆಡ್ತಾ ಅವನು ಕುರುಕ್ ತಿಂಡಿ ತಿಂತಾ ಇದ್ರೆ, ಜಂಕ್ ಫುಡ್ ತಿಂತಾ ಇದ್ರೆ ಊಟಕ್ಕೆ ಹೆಂಗ್ ಹೊಟ್ಟೆ ಹಸಿಯುತ್ತೆ ಹೇಳಿ?
<laughs> ಹ್ಮ್
ಸೊ ಹಾಗಾಗಿ ತಂದೆ ತಾಯಿಗಳು ಅದ್ರ ಕಡೆಗೂ ಕೂಡ ಗಮನ ಕೊಡ್ಬೇಕು ಅಂತ.
ಹ್ಮ್ ಅದು ಕರೆಕ್ಟು. ಹ್ಮ್ ಹ್ಮ್ ಹಾ, ಅದು ಡಿವೈಸ್ ಯೂಸೇಜ್.
ಹ್ಮ್ ಹ್ಮ್
ಇತ್ತೀಚೆಗೆ ಇತ್ತೀಚೆಗೆ ರೀಸೆಂಟ್ ಆಗಿ ಆ, ಬೆಳಗಾವಿನಲ್ಲಿ ಒಂದು ಪಂಚಾಯತಿನಲ್ಲಿ ಅವರು ಬೆಲ್ಲೆ ಹೊಡಿತಾ ಇದಾರೆ ಆ ಏಳು ಗಂಟೆಗೆ, ಇನ್ ನಾವು ಫೋನ್ ನೋಡಬಾರ್ದು ಅಂತ. <laughs> ಆ ಥರ ಒಂದು ಮನೇಲಿ, ನಮ್ಮ ಮನೆಯಲ್ಲೂ, ಎಲ್ಲರ ಮನೆಯಲ್ಲೂ ಒಂದು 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 ಅಲಾರ್ಮ್ ಇಟ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಎಲ್ಲ ಕಡೆಗೂ ಮಾಡ್ಬೇಕ, ನಾವು ಮಾಡ್ಬೇಕನ್ಸತ್ತೆ. ಹೌದು ಹೌದು ಹೌದು.
ಮಕ್ಕಳಿಗೆ ಆಟ ಆಡಕ್ ಹೋಗ್ಬೇಕು.
ಕರೆಕ್ಟ್.
ಐದರಿಂದ ಏಳು ಗಂಟೆವರೆಗೂ ಸಾಯಂಕಾಲ ಆಟ ಆಡ್ಬಿಟ್ಟು, ಆಟ ಆದ್ಮೇಲೆ ಬಂದು ಊಟ ಮಾಡಿ, ಆಮೇಲೆ ಆ, ಇದು ಓದ್ಕೊಂಡು ಮಲಗೋದು ಬೆಸ್ಟ್.
ಹ್ಮ್ ಹ್ಮ್ ಓಕೆ ಸರ್, ಆಮೇಲೆ ಈಗ ಆಹಾರ ತಗೊಳೋದು ಹೇಳಿದ್ರಿ. ಇಷ್ಟು ತಗೊಂಡ್ರು ಕೂಡ ಕೆಲವರು ತುಂಬಾ ಕುಳ್ಳಗಿರ್ತಾರೆ, ಬೆಳವಣಿಗೆ ಆಗಲ್ಲ. ಅವ್ರಿಗೆ ಗ್ರೋತ್ ಹಾರ್ಮೋನ್ದು ಏನಾದ್ರೂ ಇಂಜೆಕ್ಷನ್ಸು ಅಥವಾ ಔಷಧಿಗಳಿದೆನಾ?
ಹ್ಮ್
ಏನ್ ಮಾಡ್ತೀರಾ ಅವ್ರಿಗೆ?
ಇವಾಗ ಆ, ಪೋಷಣ ಸರಿಯಾಗಿದೆ. ಫಸ್ಟ್ ನಾವು ಆ, ಮ- ನಾವು ಮಕ್ಕಳ ಹತ್ರ ನಾ ಇವಾಗ ಆ, ಒಂದು ಮಗು ನನ್ನ ಹತ್ರ ಬಂದ್ರೆ ಎಂಡೋಕ್ರನಾಲಜಿ ಆಗಿ ನಾನು ಏನ್ ನೋಡ್ತೀನಿ ಅಂದ್ರೆ ಆ ಮಗುದು ಪೋಷಣ ಹೆಂಗಿದೆ, ಪೋಷಣ ಹೆಂಗಿದೆ ಅಂತ ನೋಡೋದಕ್ಕೆ most important thing is weight.
ಹ್ಮ್ ಹ್ಮ್
ಮಗುದು ಆ, ಮ- ಮಗು ಮಗು ಎತ್ತರ ನೋಡ್ತೀವಿ, ಆಮೇಲೆ ಮಧು ಮಗುವಿನ ತೂಕನೂ ನೋಡ್ತೀವಿ.
ಹ್ಮ್ ಹ್ಮ್
ತೂಕ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ ನಾರ್ಮಲ್ ಆಗಿ ಬೆಳವಣಿಗೆ ಆಗಿದೆಯಾ ಅಂತ.
ಹ್ಮ್
ಆಮೇಲೆ ಮಸಲ್ ಡೆವಲಪ್ಮೆಂಟ್ ಕರೆಕ್ಟ್ ಆಗಿದೆಯಾ, ಫ್ಯಾಟ್ ಕರೆಕ್ಟ್ ಆಗಿದೆಯಾ ಮಗುಗೆ, ಈ ವಯಸ್ಸಿನ ಮಗುಗೆ ಇರ್ಬೇಕಾಗಿತ್ತು ಇರುವಾಗ ಇರ್ ಇರ್ಬೇಕಾಗಿರೋ ಆ, ತೂಕ ಮತ್ತೆ ಎತ್ತರ ಇದೆಯಾ ಮಗುಗೆ ಅಂತ ನಾವು ಚಾರ್ಟ್ ಅಲ್ಲಿ ಚಾರ್ಟ್ ಮಾಡಿದ್ರೆ ನಮ್ಗೆ ಇಮಿಡಿಯೇಟ್ ಆಗಿ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಅದೊಂದು.
ಹಾ ಹ್ಮ್
ಅದಾದ್ಮೇಲೆ ನಾವೇನ್ ನೋಡ್ ನೋಡ್ತೀವಿ, ಬೇರೆ ಏನಾದ್ರೂ ಅನಿಮಿಯಾ ಇದೆಯಾ, ಇಲ್ಲ ರಿಕೆಟ್ಸ್ ತರ ಏನಾದ್ರೂ ಇದೆಯಾ ಅಂತ ನೋಡ್ತೀವಿ.
ಹ್ಮ್
ಇದ್ ನೋಡ್ಬಿಟ್ಟು ನಾವು ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಥೈರಾಯ್ಡ್ ಏನ್ ಪ್ರಾಬ್ಲಮ್ ಏನಾದ್ರೂ ಇದೆಯಾ ಅಂತ ನೋಡ್ತೀವಿ.
ಹಾ ಹಾ ಹ್ಮ್
ಥೈರಾಯ್ಡ್ ಇಶ್ಯೂ ಏನಾದ್ರೂ ಇದ್ರೆ ಆ, ಮಗುವಿನ ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್ ಹಾ
ಇದು ಬಿಟ್ರೆ ಆ, ಕೆಲವಾರು ಜೆನೆಟಿಕ್ ಕಾಸಸ್ ಅದೆಲ್ಲ ಇರುತ್ತೆ.
ಹಾ
ಆದ್ರೆ ನೀವು ಗ್ರೋತ್ ಹಾರ್ಮೋನ್ ಡೆಫಿಷಿಯನ್ಸಿ ಅಂತ ನೋಡೋಕ್ ಹೊರಟ್ರೆ ಒಂದು ಒಂದು ನೂರು ಜನ ಆ, ಎತ್ತರ ಕಡಿಮೆ ಇರೋ ಮಕ್ಕಳು ಬಂದ್ರೆ ಅದರಲ್ಲಿ ಫೈವ್ ಪರ್ಸೆಂಟ್ ಪೇಷಂಟ್ಸ್ ಮಾತ್ರ ಗ್ರೋತ್ ಹಾರ್ಮೋನ್ ಡೆಫಿಷಿಯನ್ಸಿ ಇರ್ತದೆ.
ಹ್ಮ್ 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 ಹ್ಮ್
Majority of the children will have various different causes.
hmm ಕಾಸಸ್ ಹ್ಮ್
ಒಂದು ಒಂದು ಫೈವ್ ಪರ್ಸೆಂಟ್ಗೆ ಜೆನೆಟಿಕ್ ಡಿಸೀಸ್ ಇರುತ್ತೆ, ಒಂದು ಫೈವ್ ಪರ್ಸೆಂಟ್ಗೆ ಫ್ಯಾಮಿಲಿಯಲ್ ಶಾರ್ಟ್ ಸ್ಟೇಚರ್ ಇರುತ್ತೆ, ಒಂದು ಫೈವ್ ಪರ್ಸೆಂಟ್ಗೆ ನೀವು ನೋಡಿದ್ರೆ ಅವ್ರಿಗೆ ಆ, ಆ, ಬೇರೆ ಏನಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು.
ಹ್ಮ್ ಹ್ಮ್ ಈ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ಮು ಇಲ್ಲ ಕ್ಯಾಲ್ಸಿಯಂ calcium deficiency ಇರ್ಬೋದು.
ಥೈರಾಯ್ಡ್ ಪ್ರಾಬ್ಲಮ್ ಒಂದು ಹತ್ತು ಹದಿನೈದು percent, calcium deficiency, vitamin D deficiency ಇರುತ್ತೆ.
ಹ್ಮ್ ಆಮೇಲೆ ನೀವು ಕ್ಯಾಲ್ಸಿಯಂ ಡೆಫಿಷಿಯನ್ಸಿ, ವೈಟಮಿನ್ ಡಿ ಅಂದಾಗ ನೆನಪಾಗುತ್ತೆ.
ಸೊ ಹಂಗಾಗಿ ಆ,
ಆ ಮಕ್ಕಳಿಗೆ ಫ್ರಾಂಟಲ್ ಬಾಸಿಂಗ್ ಹೀಗೆ ಮುಂದೆ ಬಂದ್ಬಿಟ್ಟಿರುತ್ತೆ ಮುಂದ್ಗಡೆಗೆ ಹಣೆ.
ಹ್ಮ್ ಹ್ಮ್
ಆಮೇಲೆ ಮೂಳೆಗಳೆಲ್ಲ ಆ, ಹಂದ್ರ ಕಾಣ್ತಾ ಇರುತ್ತೆ. ಅಲ್ಲಿ ರೋಸರಿ, ರಿಕೆಟಿ ರೋಸರಿ ಅಂತ ಬೀಡೆಡ್ ಅಪಿಯರೆನ್ಸ್ ಇರುತ್ತೆ. ಬೋಲೆಗ್ ಕೂಡ ಬರ್ಬೋದು ಆ ವೈಟಮಿನ್ ಡಿ ಕ್ಯಾಲ್ಸಿಯಂ ಇದ್ರೆ. ಅಂಥವ್ರು ಕುಳ್ಳು ಮಕ್ಕಳಿದ್ರೆ ಅಂಥವ್ರಿಗೆ ಪೋಷಣೆ ಕೊಟ್ಟು ತಕ್ಷಣಕ್ಕೆ ನೀವು ಸರಿ ಮಾಡ್ಬೋದಲ್ವೇ?
ಯಾ, ಅಂಥವ್ರಿಗೆ ವೈಟಮಿನ್ ಡಿ ಡೆಫಿಷಿಯನ್ಸಿ ಆ ಥರ ಆಗುತ್ತೆ. Frontal bossing mainly first year of ಲೈಫಲ್ಲಿ ಆಗುತ್ತೆ. ಮೊದಲನೇ ವರ್ಷದಲ್ಲಿ ವೈಟಮಿನ್ ಡಿ ಇದು ಅಮ್ಮನ ಎದೆ ಹಾಲಲ್ಲಿ ವೈಟಮಿನ್ ಡಿ ಕಡಿಮೆ ಇರೋದ್ರಿಂದ ಈ ಥರ ಆಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಆ ಅಷ್ಟು ಸಣ್ಣ ಮಕ್ಕಳು ನಾವು ಬಿಸಿಲಲ್ಲಿ ಹೋಗಲ್ಲ, ಮಕ್ಕಳು ಬೆಳೆಯೋ ಮಕ್ಕಳು ನಡೆಯೋಕ್ಕೂ ಬರಲ್ಲ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಫ್ರಂಟಲ್ ಬಾಸಿಂಗ್ ಮತ್ತೆ ರಿಕೆಟಿ ರೋಸರಿ ಬರುತ್ತೆ.
ಹ್ಮ್
ಅದಕ್ಕೆ ನಾವು ವೈಟಮಿನ್ ಡಿ ನ ಟೆಸ್ಟ್ ಮಾಡಿ, ಪರೀಕ್ಷೆ ಮಾಡಿ ವೈಟಮಿನ್ ಡಿ ನ ಕೊಟ್ರೆ ತುಂಬಾ ಬೇಗನೆ ಇಂಪ್ರೂವ್ ಆಗುತ್ತೆ ಮಕ್ಕಳು.
ಹ್ಮ್ ಓಕೆ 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 ಈ ಕ್ರೆಟಿನಿಸಮು ಬರೀ ಹೈಟ್ ಒಂದೇ ಅಲ್ಲ, ಆ ಮಕ್ಕಳಿಗೆ ಮೆದುಳು ಡೆವಲಪ್ಮೆಂಟ್ ಕೂಡ ಪ್ರಾಬ್ಲಮ್ ಆಗ್ಬೋದು.
ಹ್ಮ್
ಓದೋದು ಕಲಿಯೋದು ಎಲ್ಲನೂ ಸ್ಲೋ ಆಗ್ಬೋದು. ಇನ್ ಟೈಮ್ ಟ್ರೀಟ್ಮೆಂಟ್ ಕೊಟ್ರೆ ಬ್ರೈನ್ ಡೆವಲಪ್ಮೆಂಟ್ ಸರಿ ಇರುತ್ತೆ.
ಹ್ಮ್
ಹಾಗಾಗಿ ಅವ್ರನ್ನ ಹೇಗೆ ನೀವು ಡಿಟೆಕ್ಟ್ ಮಾಡ್ತೀರಿ? ಹೇಗೆ ಪೇರೆಂಟ್ಸ್ಗೆ ಏನ್ ಹೇಳ್ತೀರಾ ಅವ್ರಿಗೆ?
ಹ್ಮ್ ಕ್ರೆಟಿನಿಸಮ್ ಅನ್ನೋದು ಹಳೆ ಟರ್ಮಿನಾಲಜಿ. ಇವಾಗ ನಾವು ಅದಕ್ಕೆ ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂತ ನಾವು ಹೇಳ್ತೀವಿ.
ಓಕೆ
ಸೊ ಇವಾಗ ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಹುಟ್ಟಿನಿಂದಾನೇ ಥೈರಾಯ್ಡ್ನ ಸಮಸ್ಯೆ ಇರೋದು. ಅದ್ರದ್ದು number one reason thyroid agenesis, thyroid gland ಉತ್ಪತ್ತಿ, thyroid gland produce, thyroid gland development ಆಗುತ್ತೆ.
ಹ್ಮ್ ಆಗೋದಿಲ್ಲ.
ನಮಗೆ ಹೇಗೆ ನಮಗೆ ಕಣ್ಣು, ಮೂಗು, ಬಾಯಿ ಬೆಳೀತಾ ಇದೆಯೋ ಅದೇ ತರ ಥೈರಾಯ್ಡ್ ಗ್ಲ್ಯಾಂಡು ಗ್ರಂಥಿಯೂ ಬೆಳೆಯುತ್ತೆ ಬಾಡಿ ಒಳಗಡೆ.
ಹ್ಮ್ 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 ಹ್ಮ್
ಅದು ಬೆಳೀದೇ ಇದ್ದಾಗ ಏನಾಗುತ್ತೆ, ಇವಾಗ ಹೈಪೋಥೈರಾಯ್ಡಿಸಮ್ ಅಂತ ಆಗ್ಬಿಡುತ್ತೆ. ಥೈರಾಯ್ಡ್ ಗ್ಲ್ಯಾಂಡೇ ಇರೋದಿಲ್ಲ ಬೈ ಬರ್ತ್. ಬಟ್ ನೀವು ನೀವು ಯೋಚನೆ ಮಾಡ್ಬೋದು, ಥೈರಾಯ್ಡ್ ಗ್ಲ್ಯಾಂಡ್ ಇಲ್ಲದೆ ಮಗು ಹೆಂಗ್ ಡೆವಲಪ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಥೈರಾಯ್ಡ್ ಹಾರ್ಮೋನ್ ತುಂಬಾ ಇಂಪಾರ್ಟೆಂಟು. ಅಮ್ಮನ ಥೈರಾಯ್ಡ್ ಹಾರ್ಮೋನ್ ಇಂದ ಮಗು ಡೆವಲಪ್ ಆಗುತ್ತೆ.
ಹ್ಮ್
ಅಮ್ಮನ್ ಅಮ್ಮನಿಗೆ ಇರೋ ಥೈರಾಯ್ಡ್ ಹಾರ್ಮೋನ್ ಇಂದ ನಾರ್ಮಲ್ ಆಗಿ ಮಗು ಬೆಳವಣಿಗೆ ಆಗುತ್ತೆ.
ಓಕೆ
ಡೆಲಿವರಿವರೆಗೂ ನಾರ್ಮಲ್ ಆಗಿರುತ್ತೆ, ಮಗು ನೋಡಕ್ ನಾರ್ಮಲ್ ಆಗಿರುತ್ತೆ.
ಹ್ಮ್
ಆದ್ರೆ ಆ, ಒಳಗಡೆ ಥೈರಾಯ್ಡ್ ಗ್ರಂಥಿ ಇರೋದಿಲ್ಲ.
ಹ್ಮ್ ಹ್ಮ್
ಥೈರಾಯ್ಡ್ ಗ್ರಂಥಿ ಇರೋದು ಇಲ್ಲದೆ ಇರೋದ್ರಿಂದ ಏನಾಗುತ್ತೆ, ಮಗುದು ಡೆವಲಪ್ಮೆಂಟು ಆಗಲ್ಲ, ಗ್ರೋತು ಆಗಲ್ಲ. ಡೆವಲಪ್ಮೆಂಟ್ ಅಂದ್ರೆ ನಗುವುದು, ಆ, ಮುಖ ನೋಡೋದು, ನಗೋದು, ಮತ್ತೆ ಮೈಲ್ ಸ್ಟೋನ್ಸ್ ಕೂಡ ಮೈಲ್ ಸ್ಟೋನ್ಸು ಡಿಲೇ ಆಗ್ಬಿಡತ್ತೆ.
ಓ ಓ ಆ ಮೈಲ್ ಸ್ಟೋನ್ಸು ಡಿಲೇ ಆಗತ್ತೆ. ಮೈಲ್ ಸ್ಟೋನ್ಸು ಡಿಲೇ ಆಗತ್ತೆ.
ಮತ್ತೆ ಮೆದುಳಿಗೆ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ.
ಹ್ಮ್ ಓ ಓ ಹ್ಮ್
ಹಂಗಾಗಿ ಎಲ್ಲ ಹುಟ್ಟಿನ ಎಲ್ಲ ಮಕ್ಕಳಿಗೂ ಇವಾಗ ಇವಾಗ ಹುಟ್ಟಿರೋ ಎಲ್ಲ ಮಕ್ಕಳಿಗೂ ಥೈರಾಯ್ಡ್ ಟೆಸ್ಟ್ ಮಾಡೇ ಮಾಡ್ತಾರೆ.
ಹ್ಮ್ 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 ಓ
ವಿತ್ ಇನ್ ಆಫ್ಟರ್ ಇಮಿಡಿಯೇಟ್ ಆಗಿ ಹುಟ್ಟಿನಾದ್ಮೇಲೆಲ್ಲ, ಬಿಫೋರ್ ಡಿಸ್ಚಾರ್ಜ್, ಮೂರನೇ ದಿನ ಡಿಸ್ಚಾರ್ಜ್ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾರ್ಮಲ್ ಡೆಲಿವರಿ ಆಗಿರೋ ಮಕ್ ಮಕ್ಕಳಿಗೆ ಮೂರನೇ ದಿನ, ಎರಡ್ ಹುಟ್ಟಿ ಎರಡನೇ ದಿನನೋ ಮೂರನೇ ದಿನನೋ ಬ್ಲಡ್ ಸ್ಯಾಂಪಲ್ ತಗೊಳ್ತಾರೆ. Not only for thyroid, other congenital disorders screen ಮಾಡೋದಕ್ಕೆ.
hmm
ಆ ಸ್ಕ್ರೀನಿಂಗ್ ಅಲ್ಲಿ ಟಿ ಎಸ್ ಎಚ್ ಟೆಸ್ಟ್ ಮಾಡಿರ್ತಾರೆ.
ಹ್ಮ್
ಅದು ಅಬ್ನಾರ್ಮಲ್ ಆಗಿದ್ರೆ ಅಲರ್ಟ್ ಮಾಡ್ತಾರೆ ಪೇರೆಂಟ್ಸ್ನ, ಈ ತರ ಟಿ ಎಸ್ ಎಚ್ ಜಾಸ್ತಿ ಇದೆ ಅಂತ.
ಹ್ಮ್ ಓಕೆ ಓ
ಸೊ ಹಾಗಾಗಿ ನಾವು ಡಯಾಗ್ನೋಸಿಸ್ನ ಅರ್ಲಿ ಮಾಡ್ತೀವಿ ಇವಾಗ. ಇವಾಗ congenital hypothyroidism is detected and treated.
okay okay
ಇವಾಗ ಮೂರು ಸಾವಿರ ಮಕ್ಕಳಲ್ಲಿ ಒಂದು ಮಗುಗೆ ಹೈಪೋಥೈರಾಯ್ಡಿಸಮ್, ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಸಾಮಾನ್ಯವಾಗಿ ನಾವು ನೋಡ್ಬೋದು.
ಹ್ಮ್
ಹ್ಮ್.
ಓಕೆ ಓಕೆ ತುಂಬಾ ತುಂಬಾ ಧನ್ಯವಾದಗಳು ಡಾಕ್ಟ್ರೆ. ಯಾಕಂತಂದ್ರೆ ಇನ್ ಟೈಮು ಹುಟ್ಟಿದ ತಕ್ಷಣನೇ ಡಿಸ್ಚಾರ್ಜ್ ಮಾಡೋ ಮೊದಲನೇ ಕಂಡು ಹಿಡಿಯೋದ್ರಿಂದ ಮಗುವಿನ ಮೆದ್ ಮೆದುಳು ಬೆಳವಣಿಗೆ ಆಗತ್ತೆ, ಹೈಟು ಬರುತ್ತೆ. ಸೊ ಹಾಗಾಗಿ ಆ ಮಕ್ಕಳ ಪೋಷಣೆ ಕಡೆಗೆ ಗಮನ ಕೊಡಬೇಕು ಅಂತ ಹೇಳಿದ್ದು. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
Thank you madam.